ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಕರ ರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಕಂಡು ಬರ್ತಾ ಇರುತ್ತೆ. ಅಲ್ಲಿ ಈ ತಿಂಗಳ ನಿಮಗೆ ವಾಕ್ಯ ಬರ್ತದೆ, ಶನಿ ಮತ್ತು ಚಂದ್ರರೇ ನಿಮ್ಮನ್ನು ಕಾಪಾಡಬೇಕು. ಅಂದರೆ ಶನಿ ಚಂದ್ರರೇ ನಿಮ್ಮನ್ನು ಈ ತಿಂಗಳಲ್ಲಿ ರಕ್ಷಕರು ಅಂತ ಬಂದಿದೆ. ಉಳಿದ 7 ಗ್ರಹಗಳ ವೈರುಧ್ಯ ನಿಮಗೆ ಈ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ. ಈ ನಿರಂತರವಾಗಿ ಗ್ರಹಗಳ ಪರಿವರ್ತನಾಶೀಲ ಚಕ್ರದಲ್ಲಿ ಒಂದೊಂದು ಬಾರಿ ಕೆಲವೊಂದು ರಾಶಿಗಳಿಗೆ ಉತ್ತಮ ಫಲವು, ಕೆಲವೊಂದು ರಾಶಿಗೆ ಮಧ್ಯಮ, ಕೆಲವೊಂದು ರಾಶಿಗೆ ಸಂಕಷ್ಟ ಇವೆಲ್ಲ ಬರುವಂಥದ್ದು ಅದು ಒಂದು ಪ್ರಕೃತಿ ಸಹಜವಾದ ಪ್ರಕ್ರಿಯೆ. ನಿರಂತರವಾಗಿ ಒಂದೇ ರೀತಿಯ ಫಲವನ್ನು ಯಾವುದೇ ಗ್ರಹಗಳು ಕೊಡೋದಿಲ್ಲ. ಯಾಕಂದರೆ ಅವೆಲ್ಲವೂ ಚಲನಶೀಲ ಅಥವಾ ಗತಿಶೀಲವಾಗಿರುತ್ತೆ. ಅದನ್ನೇ ಆಡುಭಾಷೆಯಲ್ಲಿ ಗ್ರಹಚಾರ ಅಥವಾ ಗ್ರಹಚಾರ ಅಂತ ಹೇಳ್ತಾರೆ. ಹಾಗಾಗಿ ಈ ತಿಂಗಳ ಒಂದು ಗ್ರಹಚಾರವು ನಿಮ್ಮ ಪರವಾಗಿ ಅಷ್ಟೊಂದು ಪೂರಕವಾಗಿ ಇರೋದಿಲ್ಲ ಮಕರ ರಾಶಿಯವರಿಗೆ. ಆಗಸ್ಟ್ ತಿಂಗಳಲ್ಲಿ ನೀವು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ತನು ಮನ ಧನದ ಒಂದು ಸಂಯಮವನ್ನು ಖಂಡಿತ ಕಾಪಾಡಿಕೊಳ್ಬೇಕಾಗತ್ತೆ. ಅಲ್ಲಿ 7 ಗ್ರಹಗಳ ವೈರುಧ್ಯ ನೀವು ಹಂತ ಹಂತವಾಗಿ ಎದುರಿಸಬೇಕಾಗತ್ತೆ. ಕೇವಲ ಶನಿ ಮಹಾರಾಜರ ಒಂದು ಪೂರಕತ್ವ ನಿಮಗೆ ಬರುತ್ತೆ. ಅದರಲ್ಲೂ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಶನಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತವಾಗಿರುವಂಥ ಅವರ ಒಂದು ಆಶೀರ್ವಾದದ ವೇಗ ನಿಮಗೆ ಸಹ ಕಡಿಮೆ ಆಗ್ಬೋದು. ಅಂದರೆ ವಕ್ರಗತಿಯಲ್ಲಿ ಅಂದರೆ ನಿಧಾನಗತಿ, ಹಿಮ್ಮುಖವಾದ ಚಲನೆ. ಆ ಹಿಮ್ಮುಖವಾದ ಚಲನೆ ವಕ್ರಗತಿಯು ಯಾರ್ಯಾರಿಗೆ ಉತ್ತಮ ಫಲ ಇರುವಂಥ ರಾಶಿಗಳಿರ್ತವೆ ಶನಿಯಿಂದ, ಅವೆಲ್ಲವೂ ಈಗ ಸ್ವಲ್ಪ ನಿಧಾನಗತಿ ಆಗುತ್ತೆ ಅಥವಾ ಕೆಲವೊಮ್ಮೆ ಅದರ ಪರಿಣಾಮ ನಿಮಗೆ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಹಲವಾರು ಒಂದು ಹಿನ್ನಡೆಯನ್ನು ಅನುಭವಿಸುವಂತಹ ಸಾಧ್ಯತೆ ಬರುತ್ತೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಅಲ್ಲಿ ಒಂದೊಂದಾಗಿ ಗ್ರಹಗಳು ಯಾವ ರೀತಿ ಇದೆ ಅಂತ ಗಮನಿಸಿದರೆ, ರವಿ ಅಥವಾ ಸೂರ್ಯ ಭಗವಂತರು ನಿಮಗೆ ಆರಂಭದಲ್ಲಿ ಸಪ್ತಮದಲ್ಲೂ, ಅಲ್ಲಿ 16ನೇ ತಾರೀಕಿಗೆ ಅಲ್ಲಿ ರವಿಯ ಪರಿವರ್ತನೆ ಆಗುತ್ತೆ. ಹಾಗಾಗಿ 17ರಿಂದ ನಿಮ್ಮ ರಾಶಿಗೆ 8ನೇ ಮನೆಯಲ್ಲೂ ಅಂದರೆ ಕಟಕ ಮತ್ತು ಸಿಂಹ ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಹಾಗಾಗಿ 7 ಮತ್ತು 8ರ ಸ್ಥಾನವು ನಿಮಗೆ ಆಗಸ್ಟಲ್ಲಿ ಬರುವ ಕಾರಣ ಅಲ್ಲಿ ಅನೇಕ ರೀತಿಯ ಕೌಟುಂಬಿಕ ಸಮಸ್ಯೆಗಳು ತಲೆದೋರ್ಬೋದು. ಆರಂಭದಲ್ಲಿ 16ರವರೆಗೆ ದಾಂಪತ್ಯದಲ್ಲಿ ಸಮಸ್ಯೆಗಳು, ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯ, ವಿರುದ್ಧ ಲಿಂಗದವರ ಜೊತೆಗೆ ಏನಾದರೂ ಕಿರಿಕಿಗಳಾಗುವಂಥದ್ದು, ಉದ್ಯೋಗ ಸ್ಥಳದಲ್ಲಿ ನಿಮಗೆ ಕಲಹಗಳಾಗುವಂಥದ್ದು, ಜೊತೆಗೆ ಅನೇಕ ರೀತಿಯ ಅಪವಾದಗಳು, ಆರೋಪಗಳು ನಿಮಗೆ ಬರುವಂತಹ ಸಾಧ್ಯತೆ ಆರಂಭದ 16ರಲ್ಲಿ ರವಿಯ ಒಂದು ವೈಪರೀತ್ಯ ಬರ್ಬೋದು. ಅದೇ ರೀತಿ ರವಿಯ ವೈಪರೀತ್ಯ ಮತ್ತು ನಿಮಗೆ 17ರಿಂದಲೇ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದು. ಅಷ್ಟಮದಲ್ಲಿ ಬರುವ ಕಾರಣ ಅಲ್ಲಿ ಅನೇಕ ರೀತಿಯ ಅನಾರೋಗ್ಯ ಸಮಸ್ಯೆಗಳು ತಲೆದೋರ್ಬೋದು. ಈಗಾಗಲೇ ಇದ್ದಂಥ ಸಮಸ್ಯೆ ಅದು ಯಾವುದು ಜಾಯಿಂಟ್ ಪೇನ್ ಇರ್ಬೋದು, ಆರ್ಥರೈಟಿಸ್ ಇರ್ಬೋದು, ಅಥವಾ ಹಾರ್ಟ್ ಪ್ರಾಬ್ಲಮ್ಮು, BPನೋ ಶುಗರು ಎಲ್ಲ ಇದ್ದವರಿಗೆ ಅದು 17ರ ಬಳಿಕ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕಂಡು ಬರ್ಬೋದು. ಇನ್ನು ವಾಹನ ಚಲಾವಣೆಗಳಲ್ಲಿ ಸಹ ಎಚ್ಚರಿಕೆ ಹಚ್ಚಬೇಕು. ಸಣ್ಣ ಪುಟ್ಟ ಅವಘಡಗಳ ಸಾಧ್ಯತೆ ಸಹ ಬರುತ್ತೆ. ಮತ್ತು ಮನಸ್ಸಿನಲ್ಲಿ ಸ್ವಲ್ಪ ಅಸಮಾಧಾನ, ಜೊತೆಗೆ ಆರ್ಥಿಕವಾದ ನಷ್ಟ, ಶತ್ರು ಪೀಡೆ ಇವೆಲ್ಲ ಈ ರವಿಯ ಪರಿಣಾಮದಿಂದ ಬರ್ಬೋದಾಗಿದೆ.
ಈ ರವಿಯ ಪರಿಣಾಮದ ಬಳಿಕ ಮುಂದಿನ ವಿಚಾರ ಅಲ್ಲಿ ಮಂಗಳ ಗ್ರಹವು ಸಹ ನಿಮಗೆ ಆಗಸ್ಟಲ್ಲಿ ವಿರುದ್ಧವಾಗಿ ಇರುವಂಥದ್ದು. ನಿಮ್ಮ ರಾಶಿಯಿಂದ ನಾವು ಮಾತ್ರ 9ನೇ ಸ್ಥಾನದಲ್ಲಿ ಬರುವಂಥ ಮಂಗಳನು ನಿಮಗೆ ಈಗ ಯಾವುದೇ ರೀತಿಯ ಅದೃಷ್ಟವನ್ನು ತಂದು ಕೊಡೋದಿಲ್ಲ. ಅದರ ಬದಲು ಕೆಲವೊಮ್ಮೆ ನಿಮಗೆ ಮನಸ್ಸಿಗೆ ಆಘಾತವನ್ನು, ಚಿಂತೆಯನ್ನು, ಭಯವನ್ನು ಕೊಡ್ಬೋದಾಗಿದೆ. ಜೊತೆಗೆ ಶತ್ರು ಪೀಡೆಯನ್ನು ಕೊಡ್ಬೋದಾಗಿದೆ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಹಣಕಾಸಿನ ಹರಿವು ನಿಧಾನ ಆಗುತ್ತೆ. ಹಾಗೆಯೇ ನಿಮ್ಮಲ್ಲಿ ಹಿಂದೆ ನೀವು ಉಳಿತಾಯ ಮಾಡಿಟ್ಟಂತಹ ಯಾವುದೇ ರೀತಿಯ ಚಿನ್ನ, ಆಭರಣ ಇತ್ಯಾದಿಗಳನ್ನು ಈಗ ಅಡ ಇಡುವುದು ಅಥವಾ ಮಾರಾಟ ಮಾಡೋದು ಅಥವಾ ಆಸ್ತಿ ಭೂಮಿಯನ್ನು ಯಾವುದೇ ರೀತಿಯ ಆರ್ಥಿಕ ತಾಪತ್ರಯಗಳಿಗೆ ಅದನ್ನು ಅಡ ಇಡುವುದು ಅಥವಾ ಮಾರಾಟ ಮಾಡೋದು, ಸಾಲ ಪಡೆದ ಮುಂತಾದ ಒಂದು ಪ್ರಮೇಯಗಳು ಮಂಗಳನಿಂದ ಆಗ್ಬೋದು. ಯಾಕಂದರೆ ಮಂಗಳನು ಆತನು ಋಣಕರ್ತನು ಮಂಗಳನೇ, ಋಣಹರ್ತನು ಅಂದರೆ ಋಣ ಪರಿಹಾರ ಮಾಡಲಿಕ್ಕೆ ಸಹ ಮಂಗಳನ ಅನುಗ್ರಹ ಬೇಕು. ಈಗ ನಿಮಗೆ ಮಂಗಳನು ಋಣ ಮಾಡುವಂಥ ಅಂದರೆ ಸಾಲ ಮಾಡುವಂತಹ ಒಂದು ಸ್ಥಾನದಲ್ಲಿ ನೋಡ್ತಾ ಇರುವ ಕಾರಣ ಅನೇಕ ರೀತಿಯ ನಿಮಗೆ ಆರ್ಥಿಕವಾದ ಸಾಲ ಮಾಡುವಂಥ ಪ್ರಮೇಯಗಳನ್ನು ಬರ್ಬೋದಾಗಿದೆ. ಹಾಗಾಗಿ ಆರ್ಥಿಕವಾಗಿ ಸಹ ನೀವು ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಬುಧನ ವಿಚಾರ ಗಮನಿಸಿದರೆ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಬುಧನ ಸ್ಥಾನ ಇರುವ ಕಾರಣ ಅಲ್ಲಿ ನಿಮಗೆ ಈ ಬುಧನು ಸಹ ಈಗ ಈ ತಿಂಗಳಲ್ಲಿ ಯಾವುದೇ ರೀತಿಯ ಪೂರಕತ್ವವನ್ನು ಕೊಡೋದಿಲ್ಲ. ಆರಂಭದಲ್ಲಿ 10ರವರೆಗೆ ಆತನಿಗೆ ವಕ್ರಗತಿ, 10ರ ಬಳಿಕ ವಕ್ರಗತಿ ನಿವಾರಣೆ ಆಗುತ್ತೆ. ಆದರೆ ಈ ಎರಡು ಅವಧಿಗಳಲ್ಲಿ ಸಹ ನಿಮಗೆ ಅಷ್ಟೇನು ಬುಧನಿಂದ ಹೆಚ್ಚಿನ ಪ್ರಯೋಜನಗಳು ಬರೋದಿಲ್ಲ. ಕೆಲವೊಂದು ವಿಚಾರದಲ್ಲಿ ನಿಮಗೆ ದಾಂಪತ್ಯದಲ್ಲಿ, ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಏರುಪೇರುಗಳು ಬುಧನ ಒಂದು ವೈಪರೀತ್ಯದಿಂದ ಬರ್ಬೋದಾಗಿದೆ. ಅದೇ ರೀತಿ ಗುರುವಿನ ಅನುಗ್ರಹ ಗಮನಿಸಿದಾಗ ಗುರುಬಲ ನಿಮಗೆ ಈ ತಿಂಗಳಲ್ಲಿ ಇರುವುದಿಲ್ಲ. ಸದ್ಯಕ್ಕೆ ಈಗ ಗುರುವಿನಿಂದ ನಿಮಗೆ ಯಾವುದೇ ರೀತಿಯ ಲಾಭಗಳು ಅಥವಾ ನಷ್ಟಗಳು ಅಂತ ಬರೋದಿಲ್ಲ. ಅದೇ ರೀತಿ ಕೆಲವೊಮ್ಮೆ ವ್ಯತಿರಿಕ್ತ ಪರಿಣಾಮಗಳು ಷಷ್ಠದಲ್ಲಿರುವಂಥ ಗುರುವಿಂದ ಆಗ್ಬೋದು. ಅದು ನಿಮಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಹಿನ್ನಡೆ ಆಗುವಂಥದ್ದು, ಗುರು ಹಿರಿಯರಲ್ಲಿ ಏನಾದರೂ ವಾಗ್ವಾದಗಳು, ಕಲಹಗಳು ಬರುವಂಥದ್ದು, ಮಾತಿನ ಚಕಮಕಿಗಳಾಗುವಂಥದ್ದು, ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಕಂಡುಬರುವಂಥದ್ದು, ಇತರರಿಂದ ನೀವು ನಿಂದನೆಗೆ, ಅವಮಾನಕ್ಕೆ ಗುರಿಯಾಗುವಂತಹ ಸಾಧ್ಯತೆ ಸಹ ಬರ್ಬೋದಾಗಿದೆ. ಇದು ಗುರುವಿನ ವೈಪರೀತ್ಯ. ಇನ್ನು ಸಾಮಾನ್ಯವಾಗಿ ಶುಕ್ರ ಗ್ರಹವನ್ನು ಹೆಚ್ಚಾಗಿ ಹೆಚ್ಚಿನ ಸಮಯದಲ್ಲಿ ಉತ್ತಮ ಫಲವನ್ನು ಕೊಡ್ತಾನೆ. ಆದರೆ ಈಗ ಈ ತಿಂಗಳಲ್ಲಿ ನಿಮಗೆ ನಿಮ್ಮ ಸ್ಥಾನಕ್ಕೂ ನಿಮ್ಮ ರಾಶಿಗೂ ವೈರುಧ್ಯದ ಸ್ಥಾನ ಇದೆ. ಅಂದರೆ ಆರಂಭದಲ್ಲಿ 20ನೇ ತಾರೀಕು ನಿಮ್ಮ ರಾಶಿಯಿಂದ 6ರಲ್ಲೂ, ಆ ಬಳಿಕ 21ರಿಂದ ನಿಮ್ಮ ರಾಶಿಯಿಂದ ಸಪ್ತಮದಲ್ಲೂ ಅಲ್ಲಿ ಚಲನೆ ಬರೋದರ ಕಾರಣ ನಿಮಗೆ ಎರಡೂ ಚಲನೆಗಳು ನಿಮಗೆ ವಿರುದ್ಧವಾಗಿರುತ್ತೆ. ಹಾಗಾಗಿ ಅಲ್ಲಿ ಶುಕ್ರನು ಸಹ ನಿಮಗೆ ಈ ಬಾರಿ ಅಷ್ಟೊಂದು ಪೂರಕವಾಗಿಲ್ಲ. ಅದೇ ಆಗಲೇ ಹೇಳಿದಂತೆ ಮಂಗಳರು ನಿಮಗೆ ಸಾಲಗಳಿಗೆ ಮೂಲ ಆಗ್ಬೋದು, ಅಂದರೆ ಮಂಗಳನಿಂದ ನಿಮಗೆ ಋಣ ಯೋಗಗಳು ಬರ್ಬೋದು ಅಂತ. ಹಾಗಾಗಿ ಇಲ್ಲಿ ಶುಕ್ರನು ಸಹ ನಿಮಗೆ ಆರ್ಥಿಕವಾದ ಯಾವುದೇ ಸಹಾಯವನ್ನು ಈ ತಿಂಗಳಲ್ಲಿ ಮಾಡೋದಿಲ್ಲ. ದುಂದು ವೆಚ್ಚಗಳು ಬರ್ತವೆ, ದುರುಪಯೋಗಗಳು ಬರ್ತವೆ, ಹಣಕಾಸಿನ ನಷ್ಟ ಆಗುವಂಥದ್ದು, ಅಥವಾ ನಿಮಗೆ ಬರಬೇಕಾದ ಪೇಮೆಂಟ್ಗಳು ಮತ್ತಷ್ಟು ವಿಳಂಬ ಆಗುವಂಥದ್ದು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅನ್ನೋದು ಅದು ವಾರ ಆದರೂ ತಿಂಗಳಾದರೂ ಬರದೇ ಹೋಗುವಂಥದ್ದು. ಜೊತೆಗೆ ಆರ್ಥಿಕವಾಗಿ ನಿಮಗೆ ದಿಢೀರಾಗಿ ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಉದ್ಯೋಗದಲ್ಲಿವರಿಗೆ ಉದ್ಯೋಗದಲ್ಲಿ ಸಹ ನಿಮಗೆ ಕಿರಿಕಿರಿ, ಹಣಕಾಸಿನ ಪ್ರಾಬ್ಲಮ್ ಬರುವಂಥದ್ದು, ಜೊತೆಗೆ ವ್ಯಾಪಾರ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ನಷ್ಟ ಕಷ್ಟಗಳಾಗುವಂಥದ್ದು, ಸಾಲದ ಬಾಧೆ ಹೆಚ್ಚಳ ಆಗುವಂಥದ್ದು ಅಥವಾ ಸಾಲಗಾರರ ಕಾಟ ಹೆಚ್ಚಳ ಆಗುವಂಥದ್ದು. ಈ ರೀತಿ ಶುಕ್ರನು ಸಹ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ. ಜೊತೆಗೆ ಈ ಶುಕ್ರನ ವೈಪರೀತ್ಯ ನಿಮಗೆ ಕೆಲವೊಮ್ಮೆ ದಾಂಪತ್ಯ ಕಲಹ, ವಿರುದ್ಧ ಲಿಂಗದವರ ಜೊತೆ ಕಲಹ, ಅಥವಾ ಸ್ತ್ರೀ ಪುರುಷರ ಮಧ್ಯೆ ಏನಾದರೂ ವಿವಾದಗಳು ಹೇಳುವಂಥದ್ದು ಮುಂತಾದ ಘಟನೆಗಳಿಗೆ ಸಾಕ್ಷಿಯಾಗ್ಬೋದು. ಹಾಗಾಗಿ ಇಲ್ಲಿ ಶುಕ್ರನು ಸಹ ವಿರುದ್ಧವಾಗಿರ್ತಾನೆ. ಇನ್ನು ಶನಿ ಮಹಾರಾಜರ ವಿಚಾರ ಆಗಲೇ ಹೇಳಿದಂತೆ ಮಹಾರಾಜರು ನಿಮಗೆ ಪೂರಕವಾಗಿದ್ದಾರೆ, ನಿಮ್ಮ ರಾಶಿಗೆ ಉತ್ತಮವಾದ ಫಲವನ್ನು ಕೊಡುವಂಥ ಸ್ಥಾನದಲ್ಲಿದ್ದಾರೆ. ಅವರು ನಿಮಗೆ ತಿಂಗಳ ಪೂರ್ತಿ ಯಾವುದೇ ರೀತಿಯ ಅಡೆತಡೆ ಉಂಟು ಮಾಡೋದಿಲ್ಲ. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಶನಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತವಾಗಿದೆ. ಜುಲೈ 13ರಿಂದ ಪ್ರಾಪ್ತವಾದಂಥ ವಕ್ರಗತಿ ಈಗಲೂ ಮುಂದುವರಿತಾ ಇದೆ. ಹಾಗಾಗಿ ವಕ್ರಗತಿಯಲ್ಲಿರುವಂಥ ಮಹಾರಾಜರಿಂದ ನಿಮಗೆ ಸಿಗಬೇಕಾದ ಬೆನಿಫಿಟ್ಗಳು, ಲಾಭಗಳು ಸ್ವಲ್ಪ ನಿಧಾನ ಆಗ್ಬೋದು, ಕಡಿತ ಆಗ್ಬೋದು, ಕುಂಠಿತ ಆಗ್ಬೋದಾಗಿದೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ನಿಮಗೆ ರಾಹುನು ವಿರುದ್ಧವಾಗಿರ್ತಾನೆ. ನಿಮ್ಮ ರಾಶಿಯಿಂದ ಧನದಲ್ಲಿ ಇರುವಂಥ ರಾಹು ನಿಮಗೆ ಧನದ ಒಂದು ಇಕ್ಕಟ್ಟಿಗೆ ಕಾರಣ ಆಗ್ಬೋದು, ಹಣಕಾಸಿನ ನಷ್ಟಕ್ಕೆ. ಆಗಲೇ ಅಲ್ಲಿ ಮಂಗಳನು, ಶುಕ್ರನು ಎಲ್ಲರೂ ನಿಮಗೆ ಹಣಕ್ಕೆ ಒಂದು ಪೂರೈಕೆಗೆ ಅವರು ಅಡ್ಡ ಬರ್ತಾಯಿದ್ದಾರೆ, ಅಥವಾ ನಿಮಗೆ ಧನವು ಸಮೃದ್ಧಿ ಆಗದಂತೆ ಅವರಿಂದ ನಿಮಗೆ ಅಡೆತಡೆಗಳು ಬರ್ತವೆ. ಜೊತೆಗೆ ಸಾಲ ಮಾಡುವಂಥ ಭ್ರಮೆ, ಇಲ್ಲಿ ಅದಕ್ಕೆ ಬೆಂಕಿಗೆ ತುಪ್ಪ ಸುರಿದಂತಹ ಘಟನೆಯಾಗಿ ರಾಹು ಸಹ ನಿಮಗೆ ನಿಮ್ಮ ಒಂದು ಹಣಕಾಸಿನ ವ್ಯವಹಾರದ ಮೇಲೆ ಅಡ್ಡ ಪರಿಣಾಮ ಬೀರುವಂಥದ್ದು, ಹಣಕಾಸಿನ ನಷ್ಟ ಆಗುವಂಥದ್ದು, ಆರ್ಥಿಕತೆ ಕುಸಿಯುವಂಥದ್ದು, ವ್ಯಾಪಾರಿಗಳಿಗೆ ನಷ್ಟ ಆಗ್ಬೋದು, ಉದ್ಯಮಿಗಳಿಗೆ ಅವರಲ್ಲಿ ಹೆಚ್ಚು ಬರಬೇಕಾದ ಪೇಮೆಂಟ್ಗಳು, ಪಾವತಿಗಳು ಬಾಗದಿರುವಂಥದ್ದು. ಜೊತೆಗೆ ಇದೇ ಕಾಲದಲ್ಲಿ ಸಾಲಗಾರರ ಕಾಟ, ಕಲಹ ಹೆಚ್ಚಳ ಆಗುವಂಥದ್ದು, ಜೊತೆಗೆ ಅದೃಷ್ಟವು ನಿಮ್ಮ ಪರವಾಗಿ ಬರದೇ ಇರುವಂಥದ್ದು, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಲೆದಾಡುವಂಥ ಪ್ರಮೇಯ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಇದು ಒಂದು ಅತ್ಯಪರೂಪಕ್ಕೆ ಇದ್ದ ಘಟನೆಗಳಾಗ್ತವೆ. ಸಾಡೆ ಸಾತಿಯಿಂದ ಹೊರ ಬಂದರೂ ಸಹ ನಮ್ಮ ಒಂದು ಗ್ರಹಚಾರ ಬಿಟ್ಟಿಲ್ಲ ಅಂತ ಒಂದು ಭಾವನೆಗಳು ಕೆಲವೊಮ್ಮೆ ಬರ್ಬೋದು. ಅಂದರೆ ಇವೆಲ್ಲವೂ ಗ್ರಹಗಳ ವೈಪರೀತ್ಯ ಈ ಆಗಸ್ಟ್ ತಿಂಗಳ ಮಟ್ಟಿಗೆ ಅಷ್ಟೇ. ಆಮೇಲೆ ಖಂಡಿತವಾಗಿ ಅದರಲ್ಲಿ ಬದಲಾವಣೆಗಳು, ಒಂದೊಂದು ಪರಿವರ್ತನೆಗಳು ಆಗ್ತಾ ಬರ್ತವೆ. ಹಾಗಾಗಿ ಈ ತಿಂಗಳ ಮಟ್ಟಿಗೆ ನೀವು ಇಂಥ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಇನ್ನು ಕೇತು ಸಹ ನಿಮಗೆ ಅಷ್ಟಮದಲ್ಲಿರುವ ಕಾರಣದಲ್ಲಿ ಆರೋಗ್ಯದ ಮೇಲೆ, ನಿಮ್ಮ ಒಂದು ದೇಹದ ಸ್ಥಿತಿಯ ಮೇಲೆ, ಮನಸ್ಥಿತಿಯ ಮೇಲೆ ಅಡ್ಡ ಪರಿಣಾಮ ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ವಾಹನ, ಯಂತ್ರ, ಉಪಕರಣ ಚಲಾವಣೆ ಸಹ ಎಚ್ಚರಿಕೆ ಹೆಚ್ಚಬೇಕು. ಸಣ್ಣ ಪುಟ್ಟ ಅವಘಡಗಳ ಸಾಧ್ಯತೆ, ಅಪಘಾತಗಳ ಸಾಧ್ಯತೆ ಬರುತ್ತೆ. ಜೊತೆಗೆ ಆರೋಗ್ಯದಲ್ಲಿ ಕೆಲವೊಬ್ಬರಿಗೆ ದೀರ್ಘವಾದ ಸಮಸ್ಯೆ ಇದ್ದರೂ ಅದನ್ನು ತುಂಬ ಕೇರ್ ತಗೋಬೇಕು. ಕೆಲವರಿಗೆ ಆಪರೇಷನ್, ಶಸ್ತ್ರಕ್ರಿಯೆ ಮಾಡುವಂಥ ನೆಸೆಸಿಟಿ ಇದೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಒಟ್ಟಾರೆ ಗಮನಿಸಿದಾಗ ಈ 8 ಗ್ರಹಗಳ ವಿಚಾರ, ಅಂದರೆ ಸೂರ್ಯನಿಂದ ಕೇತುನವರೆಗೆ ಗಮನಿಸಿದ್ದೇವೆ. ಆ 8 ಗ್ರಹಗಳಲ್ಲಿ ಕೇವಲ ನಿಮಗೆ ಶನಿ ಮಹಾತ್ಮರಷ್ಟೇ ಪೂರಕವಾಗಿರುವಂಥದ್ದು. 7 ಗ್ರಹಗಳನ್ನು ವೈರುಧ್ಯವನ್ನು ಇದನ್ನು ಅನುಭವಿಸಬೇಕಾಗುತ್ತೆ. ಅದರಲ್ಲೂ ಶನಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತಿಯಾಗಿರೋ ಕಾರಣ ಅಲ್ಲಿ ನಿಮಗೆ ಅವರಿಂದ ಸಿಗಬೇಕಾದ ಫಲ ಸಹ ಈಗ ನಿಧಾನ ಅಥವಾ ಕುಂಠಿತ ಆಗ್ಬೋದು. ಹಾಗಾಗಿ ಇದೊಂದು ಒಂದು ವೈಪರೀತ್ಯದ ಸ್ಥಿತಿ ನಿಮಗೆ ಈ ಆಗಸ್ಟ್ನಲ್ಲಿ ನಿರ್ಮಾಣ ಆಗಿದೆ. ಇನ್ನು ಇದಲ್ಲದೆ ಕ್ಷಿಪ್ರವಾಗಿ ರಾಶಿ ಬದಲಿಸುವಂಥ ಚಂದ್ರ, ಆಗಲೇ ಹೇಳಿದೆ ನಿಮಗೆ ಶನಿ ಮತ್ತು ಚಂದ್ರರೇ ಕಾಪಾಡಬೇಕು ಅಂತ. ಶನಿ ಮಹಾರಾಜರು ಸ್ವಲ್ಪ ಮಟ್ಟಿಗೆ ನಿಮ್ಮ ಉಪಶಮನವನ್ನು ಪರಿಹಾರವನ್ನು ಮಾಡ್ತಾರೆ. ಇನ್ನು ನಿಮಗೆ ಎರಡನೇ ಉಪಶಮನ ಸಿಗುವಂಥದ್ದು ಚಂದ್ರನಿಂದ. ಆತನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವ ಕಾರಣ 2 ಅಥವಾ 3 ದಿನಗಳ ಬಳಿಕ ನಿಮಗೆ ಮತ್ತೆ ಮಧ್ಯೆ ಉತ್ತಮ ಫಲಗಳು ಚಂದ್ರನಿಂದ ಸಿಗ್ತಾ ಇರ್ತವೆ. ಹಾಗಾಗಿ ಆ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಯಾವ ದಿನಗಳಲ್ಲಿದೆ, ಯಾವ ದಿನಗಳನ್ನು ಸದುಪಯೋಗ ಪಡಿಸ್ಕೋಬೇಕು, ಉಪಯೋಗ ಮಾಡ್ಕೊಳ್ಬೇಕು ಅನ್ನೋದನ್ನು ಈಗ ಡೇಟ್ಗಳಿಗೆ ಅನುಗುಣ ಗಮನಿಸೋಣ. ಆರಂಭದಲ್ಲಿ ನಿಮಗೆ ಆಗಸ್ಟ್ 1, 2 ನಿಮಗೆ ಉತ್ತಮವಾದ ಚಂದ್ರನ ಬಲ ಇರುತ್ತೆ. ಕರ್ಮಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ, ಸಕ್ಸಸ್ ರೇಟ್ ಇದೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ನಿಮಗೆ ಇಲ್ಲಿ ಗಮನಿಸಿದಾಗ 8 ಗ್ರಹಗಳ ವೈರುಧ್ಯ ಸಹ ಬರ್ಬೋದು. ಯಾಕಂದರೆ 7 ಗ್ರಹಗಳಂತ ಆಗಲೇ ಹೇಳಿದ್ದೇನೆ. ಶನಿ ಮಹಾರಾಜರು ಸಹ ಈಗ ಕೆಲವೊಂದು ವಕ್ರಗತಿಯಲ್ಲಿರೋ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ಆಶೀರ್ವಾದ ಸಿಗುವುದಿಲ್ಲ. ಕೇವಲ ನಿಮಗೆ ಕೆಲವೊಂದು ಹಂತದಲ್ಲಿ ಚಂದ್ರನೇ ನಿಮ್ಮ ಕೈ ಹಿಡಿಬೇಕು. ಹಾಗಾಗಿ ಈ ಚಂದ್ರನ ಬೆಂಬಲ ಇರುವಂಥ ದಿನಗಳನ್ನು ಗಮನಿಸಿ ಅದನ್ನು ಒಂದು ಸದುಪಯೋಗ ಪಡಿಸಿಕೊಳ್ಳಿ. ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಅದನ್ನು ಬಳಸ್ಕೊಳ್ಬೇಕಾಗತ್ತೆ. ಹಾಗೆ 1, 2 ನಿಮ್ಮ ಪಾಲಿಗೆ ಉತ್ತಮವಾಗಿರುತ್ತೆ. ಬಳಿಕ 3, 4 ಸಹ ನಿಮ್ಮ ಪಾಲಿಗೆ ಚಂದ್ರನ ಅನುಗ್ರಹ ಇರುವಂಥ ದಿನ.
ಲಾಭಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳು, ಒಪ್ಪಂದದ ಭೇಟಿ ಮಾಡುವಂಥದ್ದು, ಯಾವುದೇ ರೀತಿಯ ಸರ್ಕಾರಿ ಕೋರ್ಟ್ ಕಚೇರಿ ಕೆಲಸ ಅಥವಾ ಇನ್ನಿತರ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಈ ದಿನಗಳಲ್ಲಿ ಮಾಡಿ. ಹಾಗಾಗಿ 1, 2, 3, 4 ಈ 4 ದಿನಗಳು ನಿಮಗೆ ಆರಂಭದಲ್ಲಿ ಚಂದ್ರನ ವಿಶೇಷವಾದ ಅಲ್ಲಿ ಕರ್ಮ ಮತ್ತು ಲಾಭದ ಅನುಗ್ರಹ ಬಂದಿದೆ. ಆರ್ಥಿಕವಾಗಿಯೂ ಜೊತೆಗೆ ಸಾಮಾಜಿಕವಾಗಿಯೂ ಜೊತೆಗೆ ವೈಯಕ್ತಿಕವಾಗಿ ಬಹಳ ಉತ್ತಮ ಫಲ ಚಂದ್ರ ನಿಮಗೆ 4 ದಿನಗಳಲ್ಲಿ ಕೊಡ್ತಾನೆ. ಬಳಿಕ ಬರುವಂಥ 3 ದಿನಗಳಲ್ಲಿ ಎಚ್ಚರಿಕೆ ಹೆಚ್ಚಬೇಕು. 5, 6, 7 ಈ 3 ದಿನಗಳಲ್ಲಿ ಕಷ್ಟ ನಷ್ಟಗಳ ಸಾಧ್ಯತೆ, ಆಕಸ್ಮಿಕ ನಷ್ಟ, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು ಅಥವಾ ಇನ್ನಿತರ ಯಾವುದೇ ರೀತಿಯ ಪ್ರಲೋಭನೆಗೆ ಅಥವಾ ಮೋಸಕ್ಕೆ ಒಳಗಾಗಿ ನೀವು ಅಲ್ಲಿ ವಂಚನೆಗೆ ಇದು ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಘಟನೆಗಳಾಗ್ತವೆ. ಅಥವಾ ಮಿತ್ರ ರೂಪದ ನಿಮಗೆ ಶತ್ರುಗಳು ಯಾವುದೇ ರೀತಿಯ ಕೆಟ್ಟ ಐಡಿಯಾವನ್ನು ಕೊಟ್ಟು ಅದರ ಮೂಲಕ ನೀವು ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು, ಇವೆಲ್ಲ ಘಟನೆ ಆಗ್ಬೋದಾಗಿದೆ. ಹಾಗಾಗಿ 5, 6, 7ರಲ್ಲಿ ಇಂಥ ಒಂದು ಆರ್ಥಿಕವಾಗಿಯೂ ವೈಯಕ್ತಿಕವಾಗಿಯೂ ಎಚ್ಚರಿಕೆ ಬೇಕು. ಬಳಿಕ ಬರುವಂಥ 8, 9 ಮತ್ತೊಮ್ಮೆ ನಿಮಗೆ ಚಂದ್ರನ ಅನುಗ್ರಹ ಬರುವಂಥ ದಿನ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂಥ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮ್ಮ ಪರವಾಗಿ ಬೇಗನೆ ಆಗುವಂಥ ಅವಕಾಶ 8, 9ರಲ್ಲಿ ಬಂದಿವೆ. ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಬಳಿಕ ಬರುವಂಥ 10, 11 ನಿಮ್ಮ ಪಾಲಿಗೆ ವಿರುದ್ಧವಾಗಿರುತ್ತೆ. 10, 11ರಲ್ಲಿ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ, ಆರ್ಥಿಕವಾದ ನಷ್ಟಗಳು ಬರುವಂಥದ್ದು. ಜೊತೆಗೆ ಯಾವುದೇ ರೀತಿ ನೀವು ಆರ್ಥಿಕತೆಗೆ ಹೆಚ್ಚು ಅದರ ಮೇಲೆ ತರುವ ಪ್ರಯತ್ನ ಮಾಡಿದರೆ ಅಲ್ಲಿ ವೈಫಲ್ಯತೆ ಕಾಣುವಂಥದ್ದು, ಬರಬೇಕಾದ ಹಣ ಎಲ್ಲ ನಿಧಾನಗತಿ ಆಗುವಂಥದ್ದು. ಹಾಗಾಗಿ ಎಲ್ಲ ರೀತಿ ಅನೇಕ ರೀತಿಯ ಮನಸ್ಸಿಗೆ ಅಸಮಾಧಾನ ಅಥವಾ ಬೇಜಾರಾಗುವಂಥ ಘಟನೆಗಳು 10, 11ರಲ್ಲಿ ಜರುಗುತ್ತೆ. ಬಳಿಕ 12, 13 ಮತ್ತೊಮ್ಮೆ ನಿಮಗೆ ಚಂದ್ರನು ಅಲ್ಲಿ ಉತ್ತಮವಾದ ಅವಕಾಶವನ್ನು ಕೊಡ್ತಾ ಇದ್ದಾನೆ. 12, 13ರಲ್ಲಿ ಚಂದ್ರನಿಂದ ನಿಮಗೆ ವಿಶೇಷವಾದ ಲಾಭ, ಜಯ, ಸುಖ ಬರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಹೆಚ್ಚಿನ ಒಂದು ಲಾಭಾಂಶ ಬರುವಂಥದ್ದು, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಕೌಟುಂಬಿಕ ವಾತಾವರಣ ಸಹ ಸ್ವಲ್ಪ ನೆಮ್ಮದಿಕದಾಗಿ ಬರುತ್ತೆ. ಅನೇಕ ರೀತಿಯ ಉತ್ತಮ ಶುಭ ಸಮಾಚಾರಗಳನ್ನು ಈ ದಿನ ಕೇಳ್ಬೋದು. ಹಾಗಾಗಿ ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ 12, 13ರಲ್ಲಿ. 14, 15 ನಿಮ್ಮ ಪಾಲಿಗೆ ವಿರುದ್ಧವಾದ ದಿನ. 14, 15ರಲ್ಲಿ ಅನೇಕ ರೀತಿಯ ಕಲಹಗಳು, ವೈರುಧ್ಯಗಳು ಬರ್ಬೋದು. ಅಥವಾ ಹಿಂದೆ ನಿಮ್ಮಿಂದ ಮಿತ್ರರಾಗಿದ್ದವರಿಗೆ ಅಲ್ಲಿ ಶತ್ರುತ್ವವನ್ನು ಸಾಧಿಸುವಂಥದ್ದು, ಅಥವಾ ಸಾಲಗಾರರ ಕಾಟ ಎದುರಿಸುವಂಥ ಪ್ರಮೇಯ. ಇನ್ನು ನಿಮಗೆ ಯಾವುದಾದ್ರೂ ಪ್ರಯತ್ನಗಳಲ್ಲಿ ಅಲ್ಲಿ ವೈಫಲ್ಯಗಳು ಕಾಣುವಂಥದ್ದು. ಜೊತೆಗೆ ಈ ಉದ್ಯೋಗ, ವ್ಯಾಪಾರ, ವೃತ್ತಿಯಲ್ಲಿ ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟಗಳು ಅಥವಾ ಖರ್ಚುಗಳು ಬರುವಂಥ ಸಾಧ್ಯತೆ 14, 15ರಲ್ಲಿ ಬರುತ್ತೆ. ಇನ್ನು 16, 17, 18 ಈ 3 ದಿನಗಳು ಸಹ ನಿಮಗೆ ಮತ್ತೊಮ್ಮೆ ಅಲ್ಲಿ ಅನೇಕ ರೀತಿಯ ಸವಾಲುಗಳ ಸಾಧ್ಯತೆ, ಕಿರಿಯರಿಂದ ನಿಮಗೆ ಏನಾದರೂ ಕಲಹಗಳು ಬರುವಂಥದ್ದು, ಮನೆಯಲ್ಲಿ ಏನಾದರೂ ವಾಗ್ವಾದದ ವಾತಾವರಣ, ಉದ್ಯೋಗ ಸ್ಥಳದಲ್ಲಿ ಸಹ ನಿಮ್ಮ ಮೇಲೆ ಆರೋಪ ಆಪಾದನೆ, ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ, ಶಿಸ್ತು ಕ್ರಮ ಎಲ್ಲ ಬರುವಂಥದ್ದು. ಹಾಗಾಗಿ ಈ 16, 17, 18 3 ದಿನಗಳು ಸಹ ಮೊನ್ನೆ ಎಲ್ಲ ಕಣ್ಣಾಗಿರಬೇಕಾಗತ್ತೆ. 19, 20 ಪರವಾಗಿಲ್ಲ. 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. ಷಷ್ಠದ ಚಂದ್ರನು ನಿಮಗೆ ಲಾಭವನ್ನು, ಸುಖವನ್ನು, ಜಯ, ಶಾಂತಿಯನ್ನು ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಯಾವುದೇ ರೀತಿಯ ನಿಮ್ಮ ಹಿಂದಿನ ಕನಸುಗಳು ಅಥವಾ ಗುರಿಯನ್ನು ತಲುಪಲಿಕ್ಕೆ ಈಗ ಚಂದ್ರನ ಅನುಗ್ರಹ ಸಹಾಯಕ್ಕೆ ಬರಲಿದೆ 19, 20ರಲ್ಲಿ. ಬೆಳಗ್ಗೆ 21, 22 ಸಹ ನಿಮಗೆ ಅಲ್ಲಿ ಚಂದ್ರನ ಬೆಂಬಲ ಮತ್ತೊಮ್ಮೆ ಸಪ್ತಮದಲ್ಲಿ ಬರ್ತಾ ಇರೋ ಕಾರಣ ಅನೇಕ ರೀತಿಯ ಒಂದು ಉತ್ತಮವಾದ ಘಟನೆಗಳು ಜರುಗುತ್ತವೆ. ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಬಾಂಧವ್ಯಗಳು ವೃದ್ಧಿಯಾಗುವಂಥದ್ದು, ಯಾವುದೇ ರೀತಿಯನ್ನು ಪ್ರಯತ್ನಗಳ ಸಫಲತೆ, ಉದ್ಯೋಗ, ವ್ಯಾಪಾರ, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆಯಲ್ಲಿ ಹೆಚ್ಚಿನ ಲಾಭ ಬರುವಂಥದ್ದು, ವಿದ್ಯಾರ್ಥಿಗಳಿಗೂ ಶುಭ ಫಲ ಬರಲಿದೆ 21, 22ರಲ್ಲಿ.
ಬಳಿಕ 23, 24 ಅಷ್ಟೇನು ಉತ್ತಮ ಇಲ್ಲ, ಅಲ್ಲಿ ಕಲಹದ ವಾತಾವರಣ ಬರುತ್ತೆ. ಅಷ್ಟಮದಲ್ಲಿರುವಂಥ ಚಂದ್ರನಿಂದಾಗಿ ಅಲ್ಲಿ ಕಲಹಗಳು ಬರುವಂಥದ್ದು, ವಿರುದ್ಧವಾದ ಲಿಂಗದವರ ಜೊತೆಗೆ ಕಲಹಗಳು ಬರ್ಬೋದು, ಅಥವಾ ನಿಮ್ಮದೇ ಮಕ್ಕಳಲ್ಲಿ, ನಿಮ್ಮದೇ ಸೋದರ ಸೋದರಲ್ಲಿ ಸಹ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಸಹೋದ್ಯೋಗಿಗಳಲ್ಲಿ ಸಹ ಏನಾದರೂ ಮಾತಿನ ಜಗಳಗಳು ಬರುವಂಥದ್ದು, ಇತರರು ನಿಮ್ಮ ಮೇಲೆ ಆರೋಪ ಮಾಡಿದಾಗಲೇ ಇತರರು ನಿಮ್ಮನ್ನು ನಿಂದಿಸುವುದು, ಅವಮಾನಗೊಳಿಸುವಂಥ ಘಟನೆಗಳಾಗ್ಬೋದು. ಹಾಗಾಗಿ ಮನಸ್ಸಿಗೆ ಸ್ವಲ್ಪ ಬೇಜಾರು ಉಂಟು ಮಾಡುವಂಥ ಘಟನೆಗಳು ಅಲ್ಲಲ್ಲಿ ಜರುಗುತ್ತೆ, ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲಿ ಜರುಗುತ್ತೆ. ಕಲಹದ ಬಗ್ಗೆ ಸ್ವಲ್ಪ ನೀವು ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡ್ಕೋಬೇಕು. 25, 26, 27 ಈ 3 ದಿನಗಳ ಸಹ ನಿಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ. ಹಣಕಾಸಿನ ಹರಿವು ನಿಧಾನ ಆಗುತ್ತೆ. ಸಾಲ ಮಾಡುವಂಥ ಪ್ರಮೇಯ ಅಥವಾ ಮಾಡಿದ ಸಾಲ ತೀರಿಸಲಾಗಿದೆ, ಸಾಲಗಾರರ ಕಾಟ ಎದುರಿಸುವಂಥ ಪ್ರಮೇಯ, ಮನಸ್ಸಿಗೆ ಆಘಾತ ಆಗುವಂಥ ಘಟನೆ, ಅಥವಾ ನಿಮಗೆ ಏನಾದರೂ ಅವಮಾನ, ಸಾರ್ವಜನಿಕ ಸಮ್ಮುಖದಲ್ಲಿ ಅವಮಾನ ಆಗುವಂಥ ಘಟನೆಗಳು ಜರುಗುತ್ತವೆ. ಖರ್ಚು ವೆಚ್ಚಗಳನ್ನು ನಿಯಂತ್ರಣ ಮಾಡೋದು ಕಷ್ಟ ಆಗುತ್ತೆ. ಆದಾಯ ಕೊರತೆಯಾಗಿ ಖರ್ಚುಗಳು ಜಾಸ್ತಿ ಆಗ್ಬೋದು. ಈ ರೀತಿ ಅನೇಕ ರೀತಿಯ ವೈರುಧ್ಯದ ಸಮಸ್ಯೆಗಳು 25, 26, 27ರಲ್ಲಿ ಎದುರಾಗ್ಬೋದು. 28, 29 ನಿಮಗೆ ಉತ್ತಮವಾದ ಅವಕಾಶ. ಮತ್ತೊಮ್ಮೆ ಕರ್ಮದಲ್ಲಿ ಬಂದಂಥ ಚಂದ್ರನು ಅಲ್ಲಿ ಚೇತರಿಕೆಯನ್ನು ಕೊಡ್ತಾನೆ. ಹಳೆಯ ಸಮಸ್ಯೆಗಳು ನಿವಾರಣೆ ಆಗುವಂಥ ಒಂದು ಮಾರ್ಗಗಳು ಗೊತ್ತಾಗುತ್ತವೆ. ಹಣಕಾಸಿನ ನೆರವು ಚೆನ್ನಾಗಾಗುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಿ ಆಗುವಂಥ ಅವಕಾಶ ಬರುತ್ತೆ 28, 29ರಲ್ಲಿ. 30, 31 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಆ ಲಾಭಸ್ಥಾನದ ಚಂದ್ರನು ಬರಲಿದ್ದಾನೆ. ಹಾಗಾಗಿ ತಿಂಗಳ ಕೊನೆಯ ದಿನ ಮತ್ತೊಮ್ಮೆ ನಿಮಗೆ ಅನೇಕ ರೀತಿಯ ಲಾಭ, ಶುಭ ಲಾಭಗಳು ಆಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಖಂಡಿತ ಆಗಲಿದೆ ಕೊನೆಯ 2 ದಿನಗಳಲ್ಲಿ 30, 31ರಂದು. ಇವೆಲ್ಲವೂ ಈ ತಿಂಗಳಲ್ಲಿ ಅಂದರೆ ಆಗಸ್ಟಲ್ಲಿ ನಿಮಗೆ ಚಂದ್ರನು ಯಾವ್ಯಾವ ದಿನಾಂಕಗಳಲ್ಲಿ ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾದ ಪರಿಣಾಮಗಳು ಏನೇನಾಗ್ಬೋದು ಅನ್ನೋದರೊಂದು ಸಂಕ್ಷಿಪ್ತವಾದ ಮುನ್ಸೂಚನೆಯನ್ನು ಕೊಟ್ಟದಾಗಿದೆ. ಆಗಲೇ ಹೇಳಿದಂತೆ ನಿಮಗೆ ಅಲ್ಲಿ 7 ಗ್ರಹಗಳ ಅಥವಾ 8 ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ. ಮಧ್ಯೆ ಮಧ್ಯದಲ್ಲಿ ಬರುವಂಥ ಚಂದ್ರನ ಅನುಗ್ರಹವನ್ನು ನಂಬಿಕೊಂಡು ಈ ತಿಂಗಳಲ್ಲಿ ಅನೇಕ ರೀತಿಯ ಸವಾಲುಗಳನ್ನು, ಸಂಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕಾಗತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸ್ತಕ್ಕಂಥ ಬಣ್ಣ ನಿರಂತರವಾಗಿ ನೀವು ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸ್ಬೋದು. ಸಂಖ್ಯೆ 8 ನಿರಂತರವಾಗಿ ಬಳಸ್ಕೋಬೋದು. ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳಲ್ಲಿ ನೀವು ಸಂಖ್ಯೆ 2 ಮತ್ತು ಸ್ನೋ ಅಥವಾ ಹಿಮದ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ನಂಬರ್ 2 ಸಂಖ್ಯೆ 2 ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಆಗಲೇ ಹೇಳಿದೆ ನಿಮಗೆ ಗ್ರಹಗಳ ವೈರುಧ್ಯ ಸ್ವಲ್ಪ ಜಾಸ್ತಿ ಇದೆ. 7 ಅಥವಾ 8 ಗ್ರಹಗಳು ಸಹ ನಿಮಗೆ ಈಗ ವಿರುದ್ಧವಾಗಿರುವಂಥ ಘಟನೆ. ಅದನ್ನು ನೀವು ಯಾವ ರೀತಿ ನೀವು ಅದನ್ನು ನಿಯಂತ್ರಣ ಮಾಡ್ಕೋಬೋದು ಅಥವಾ ಅದನ್ನು ದೋಷವನ್ನು ನೀವು ಕಡಿಮೆ ಮಾಡ್ಕೊಳ್ಳೋದ್ರೆ ಸರಳವಾದ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ದೇವತಾ ಸಂಸ್ಮರಣೆ ಮಾರ್ಗ ಉತ್ತಮವಾಗಿರುತ್ತೆ. ನೀವು ನವಗ್ರಹಗಳ ಸ್ತೋತ್ರ ಪಠನೆ ಮಾಡಿ. ಅದು ನಿಮಗೆ ಗೊತ್ತಿರುವಂಥ ಯಾವುದೇ ನವಗ್ರಹಗಳ ಇದ್ದಿದ್ದರೆ ಯಾವುದೇ ಮಂತ್ರ, ಶ್ಲೋಕ, ಅಷ್ಟೋತ್ತರಗಳನ್ನು ಹೇಳ್ಬೋದು. ಹಾಗೆಯೇ ಈ ಗಣೇಶ, ಈಶ್ವರ ಅಂದರೆ ಶಿವನ, ಗಣೇಶ, ಶಿವ, ತಾಯಿ ಅಮ್ಮನವರು, ದುರ್ಗಾದೇವಿ ಅಥವಾ ಪಾರ್ವತಿ ದೇವಿ ಅಂತ ಹೇಳ್ತಾರೆ, ದುರ್ಗಾ ಅಮ್ಮನವರು, ಅದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿ, ವೆಂಕಟೇಶ್ವರ ಅಥವಾ ನಾರಾಯಣ, ವಿಷ್ಣು, ರಂಗನಾಥ ಮುಂತಾದ ವಿಷ್ಣು ಸ್ವರೂಪವನ್ನು, ಆಂಜನೇಯ ಮತ್ತು ಹನುಮಾನ್ ಸ್ವರೂಪವನ್ನು, ಯಾವುದೇ ರೀತಿಯ ಗುರು ಸ್ವರೂಪ, ಗುರು ದತ್ತಾತ್ರೇಯರು ಅಥವಾ ಇನ್ನಿತರ ಯಾವುದೇ ಗುರು ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಮುಂತಾದ ಸ್ವರೂಪವನ್ನು, ಕಾಲಭೈರವೇಶ್ವರ ಅಥವಾ ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಅನೇಕ ಶಕ್ತಿ ಸಂಪನ್ನಗಳ ಸ್ವರೂಪವನ್ನು, ಈ ರೀತಿ ನಿಮಗೆ ಅನುಕೂಲವಾದಂಥ ಯಾವುದೇ ರೀತಿಯ ದೇವತಾ ಸ್ತೋತ್ರ, ದೇವತಾ ಶ್ಲೋಕ ಭಕ್ತಿಯನ್ನು ಮಾಡುವಂಥದ್ದು. ವಾರಕ್ಕೆ ಒಂದು ದಿನ, 2 ದಿನದಲ್ಲಿ ದೇವಾಲಯಗಳ ಸಂದರ್ಶನ, ಸೋಮವಾರ ಮತ್ತು ಶನಿವಾರದ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಹಲವಾರು ವ್ರತ ನಿಯಮ ಹಬ್ಬಗಳೆಲ್ಲ ಇರ್ತವೆ, ಅಂಥವುಗಳಲ್ಲಿ ವಿಶೇಷವಾದ ವ್ರತ ಆಚರಣೆ ಮಾಡುವಂಥದ್ದು. ಆರಂಭದಲ್ಲಿ ಬರ್ತಕ್ಕಂಥ ಈ ನಾಗರ ಪಂಚಮಿ ಇರ್ಬೋದು, ಆ ಬಳಿಕ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಇರ್ಬೋದು, ಅದಕ್ಕೆ ಬರ್ತಕ್ಕಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಮುಂತಾದ ಹಲವಾರು ಅನೇಕ ರೀತಿಯ ದೇವತಾ ಸಂಬಂಧಿತ ಆಚರಣೆಗಳು ಬರ್ತವೆ. ಅವನ್ನೆಲ್ಲ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ನೀವು ಖಂಡಿತ ತನುಮನ ಧನದ ಸಂಯಮ ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಕೈಗೊಳ್ಳಬಾರ್ದು. ಜೊತೆಗೆ ಯಾವುದೇ ರೀತಿಯ ಅಪರಿಚಿತರನ್ನು ನಂಬಿಕೊಂಡು ಯಾವುದೇ ರೀತಿಯ ದೊಡ್ಡ ಮೊತ್ತದ ಹೂಡಿಕೆ ಎಲ್ಲ ಮಾಡಬಾರ್ದು. ಅಲ್ಲಿವನು ಮೋಸಕ್ಕೆ, ತೊಂದರೆಗೆ, ವಂಚನೆಗೆ ಸಿಲುಕೊಳ್ಬೋದು. ಜೊತೆಗೆ ಆರೋಗ್ಯದ ರಕ್ಷಣೆ ಖಂಡಿತ ನೀವು ಮಕರ ರಾಶಿಯವರು ಮಾಡಲೇಬೇಕಾಗುತ್ತೆ. ಅನೇಕ ಗ್ರಹಗಳಿಂದ ನಿಮಗೆ ಆರೋಗ್ಯದಲ್ಲಿ ಸಹ ಏರ್ಪೇರು ಬರ್ಬೋದಾಗಿದೆ. ಹಾಗಾಗಿ ಇವೆಲ್ಲನ ಗಮನಿಸಿಕೊಂಡು ನಿಮ್ಮ ಒಂದು ಶ್ರದ್ಧೆ, ಭಕ್ತಿ, ಇದನ್ನು ನಿಷ್ಠೆಯನ್ನೆಲ್ಲ ಮುಂದುವರಿಸ್ಕೊಳ್ಳಿ. ತಮಗೆಲ್ಲರಿಗೂ ಆಗಸ್ಟ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಧನ್ಯವಾದಗಳು. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.